ಅಯ್ಯೋ, ನಮ್ಮ ಮನೆಗೆ ಬಂದಿದ್ದೀನೇನಪ್ಪ. ಏ ನಿಂಗಿ, ನಮ್ಮ ಮನೆನೇನಾ ಇದು? ಏ ನಿಂಗಿ, ಬಾಗ್ಲು ತೆಗಿ. ನಮ್ಮನೇನಾ?
ಅಯ್ಯೋ, ಒಂದ್ ಬಾಯಿ ಮಣ್ಣಾಕ ಇವತ್ತು ಕುಡ್ಕ ಬಂದಾನೆ.
ಏಯ್, ಬಾಗ್ಲು ತೆಗಿಯಕ್ಕೆ ಎಷ್ಟೊತ್ತೆ ಮಾಡ್ತೀಯ? ಏಯ್,
ಏಯ್, ಎಲ್ರು ಜಾತ್ರೆ ಅಂತ ಇದಾವ ಹೋಯ್ತವ್ರೆ, ಇವ್ನ್ ಬರೀ ಕುಡ್ಕ ಬತ್ತಂತಿದಾವ. ಅಯ್ಯೋ ಅಯ್ಯೋ, ಎಲ್ಲ ಜಾತ್ರೆಗೆ ಹೋಯ್ತವ್ರೆ, ಇವ್ನ್ ಮಾತ್ರ ಇಲ್ಲೇ ಕೂತೀವಿ ನಾವಿಬ್ರು. ಕೂತ್ಕೊಳ್ಳೆ ಪಾಪ, ಕೂತ್ಕೊಳ್ಳೆ. ಇವ್ನ್ ಬೇರೆ ಕೊಟ್ಟಾನೆ, ಕೂತ್ಕೊಳ್ಳೆ. ಹಾ, ತಿನ್ನಕ್ ಅನ್ನಿಲ್ಲ, ಇವನ್ ಬೇರೆ ಕುಡ್ಕ ಬಂದ್ ಕುಡ್ಕ ಬಂದ್ ಸಾಯ್ತಾನೆ. ಆ ಅಯ್ಯೋ ದೇವ್ರೆ, ಕೂತ್ಕ.
ಹೊಡಿಯ ತಪ್ಪ.
ಅದೇ ಹೇಳೋಕ್ಕಾಗಲ್ಲ.
ಏಯ್,
ರೈಟು ತಪ್ಪು ಅಂತ ಹೇಳೋಕೆ.
ಆ ಎಣ್ಣೆ ಹೊಡಿಯ ತಪ್ಪ, ಎಣ್ಣೆ ಹೊಡಿಯ ತಪ್ಪ. ಏಯ್, ಗಂಡಂಗೇನೇನೆ ಬೈತೇನೆ?
ಎದಳ್ರಿ ಎದಳ್ರಿ, ಎಲ್ರು ಜಾತ್ರೆಗೆ ಹೋಯ್ತವ್ರು, ಎದಳ್ರಿ.
ಏಯ್
ಹೋಗ ನಾವು ಪಾಪನ್ ಕರ್ಕೊ ಹೋಗೋಣ, ಎದಳ್ರಿ. ಯಾವಾಗ್ಲೂ ಕುಡ್ಕ ಬತ್ತೀಯ ಮೂದೇವಿ, ಎದಳು ಮೇಕೆ.
ಏಯ್, ಎಣ್ಣೆ ಬೇಕು ನನ್,
ಆ?
ಎಣ್ಣೆ ಬೇಕು ನನಗೆ.
ಬರೀ ಎಣ್ಣೆ ಕುಡಿಯೋದೆ ನಿಂದು? ಆ?
ಆ
ಆ? ನೀನ್ ಬರೀ ಎಣ್ಣೆ ಕುಡಿಯೋದೆ, ಒಂದಿನ ನೋಡ್ಕಂದಿಯ ಚೆನ್ನಾಗಿ? ಆ ನಾನು ನೋಡ್ಕಂದಿಯೇನೋ? ಎದಳು ಮೇಲೆ.
ಏಯ್
ಅಬ್ಬಾ, ನನ್ನ ತಂಗಿ ನೋಡಿ ಎಷ್ಟು ದಿವಸ ಆಯಿತು. ಜಾತ್ರೆಗೆ ಹೇಳಿದ್ಲು, ಹೊಸ ಬಟ್ಟೆ ಬೇರೆ ತಂದಿದ್ದೀನಿ.
ಅಣ್ಣ ಇವಾಗ ಬಂದ್ರ ಅಣ್ಣ, ಬನ್ನಿ ಒಳಗಡೆ.
ಏನು ತಂಗಿ ಹಿಂಗೆ ಸರ್ಗೋಗ್ಬಿಟ್ಟಿದ್ಯಾ?
ಏನ್ ಮಾಡ್ಲಿ ಅಂತ ಕುಡುಕ್ ನನ್ ಮಗನಿಗೆ ಕಟ್ಬಿಟ್ಟಿರಲ್ಲ, ಎಲ್ಲ ತಂದ್ಬಿಟ್ಟು ಏನದ್ ಮನೆ ಜಮೀನ್ ಎಲ್ಲ ಐತೆ ಅಂತ ಎಲ್ಲ ಹೊಡ್ದು ಹೊಡ್ದು ಆ ಮಗಿಗೆ ಒಂದಿನ ಬಟ್ಟೆ ಏನು ಕೊಡ್ಸಲ್ಲ, ಹೆಂಗ್ ಮಾಡಕ್ ಬಿಟ್ಟ ನೋಡಿ.
ಫುಲ್ಲು ಸರ್ಗೋಗ್ಬಿಟ್ಟಿದ್ಯಾ? ಬಾವಾ ಬಾವಾ, ಏನಕ್ಕೆ ಹಿಂಗೆ ಕುಡ್ಕೊಂಡು ಮಂಗಿದ್ದೀರಾ?
ಓ, ಯಾರೋ ನೀನು? ನನ್ನ ಇಷ್ಟ ಕಣ, ನೀನು ಯಾರೋ?
ನನ್ನ ತಂಗಿ ನನ್ನ ತಂಗಿ ಚೆನ್ನಾಗಿ ನೋಡ್ಕೋತಾರೆ ಅಂತ ಕೊಟ್ಟರೆ ನೀವು ಹಿಂಗೆ ಕುಡಿದು ಮಲಿ ಕೇಳೋದು?
ಏ, ನೀನು ಯಾರೋ ಕೇಳಕ್ಕೆ? ಏಯ್, ಯಾರೋ ನೀನು?
ನೀನು ಇಷ್ಟೊಂದು ಜೋರು ಮಾಡ್ತೀಯಾ?
ಏಯ್, ಹ್ಞೂ ಕಣ.
ಅಪ್ಪನ ಫೋನ್ ಮಾಡ್ತೀನಿ ತಡಿ. ಅಪ್ಪ ಬಾರಪ್ಪ ಮನೆ ಹತ್ರ.
ಏಯ್, ಯಾರೋ ಬಾಗ್ಲ ತಟ್ಟೋದು ನಮ್ಮನೇದು? ಓ ಮಾವ. ಅಯ್ಯೋ, ನಮ್ಮ ಮಾವ ಬೇರೆ ಬಂದ, ಏನು ಬೈತಾನೋ ಏನು ಕತೆನೋ.
ಒಳ್ಳೆ ಹುಡುಗ ಅಂತ ಕೊಟ್ರೆ ಸರಿ ನೋಡ್ಕೊಳಕ್ಕಾಗಲ್ವ ನಿಂಗೆ?
ಬಾಬಾ, ಈ ಕುಡಿಯೋದೆಲ್ಲ ಬಿಟ್ಬಿಟ್ಟು ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಂಡು ಒಳ್ಳೇದಾಗಿರಿ. ಈ ಕುಡಿಯೋದೆಲ್ಲ ಬಿಟ್ಬಿಡಿ ಇನ್ನು.
ಇನ್ನೊಂದು ನೈಂಟಿ ಕೊಡಿಸ್ಬಿಡು, ಇನ್ನು ಮೇಲೆ ಎಣ್ಣೆ ಹೊಡಿಯಲ್ಲ.
ಥೂ, ಈ ನನ್ನ ಮಗ ಬದಲಾಗಲ್ಲ. ಸ್ನೇಹಿತರೆ, ಇವತ್ತಿನ ಜಗತ್ತಲ್ಲಿ ಆಸ್ತಿ ಅಂತಸ್ತನ್ನು ನೋಡಬೇಡಿ. ಒಳ್ಳೆ ವ್ಯಕ್ತಿ, ಒಳ್ಳೆ ಗುಣ ಇರೋ ಅಂಥವ್ರಿಗೆ ಇವತ್ತಿನ ಕಾ ಪ್ರಪಂಚದಲ್ಲಿ ಒಳ್ಳೆಯರಿಗೆ ನೋಡಿ ಹೆಣ್ಣು ಕೊಡಬೇಕು, ಒಳ್ಳೆಯರಿಗೆ ನೋಡಿ ಸಂಬಂಧ ಬೆಳೆಸ್ಬೇಕು ಅನ್ನೋದು ಅದಕ್ಕೆ ಹೇಳೋದು. ಇಲ್ಲಾಂದರೆ ನನ್ನ ಫ್ಯಾಮಿಲಿ ಥರ ನಿಮ್ಮದು ಆಗ್ಬಿಡುತ್ತೆ ನೋಡಿ. ಯಾವತ್ತು ಹುಡುಗ ಒಳ್ಳೇನು ಇದ್ದಾರೆ ಅಂತ ಅಂದರೆ ಮಾತ್ರ ಹೆಣ್ಣು ಕೊಡಿ.